ಮಿಸ್ಟರ್ ಸಮೀರ್ ಅಹಮದ್, ಸ್ವಲ್ಪ ಕೇಳಿ. ನೂರಾರು ವರ್ಷಗಳ ಹಿಂದೆ ನಿನ್ನ ಪೂರ್ವಜರಾದ ಮುಘಲರು ಲಕ್ಷಾಂತರ ಹಿಂದೂ ಪಾಪ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳನ್ನ, ಮಹಿಳೆಯರನ್ನ ಬಲಾತ್ಕಾರ ಮಾಡಿ, ರೇಪ್ ಮಾಡಿ ಕೊಲೆ ಮಾಡಿದ್ರು. ಮೊನ್ನೆ ಮೊನ್ನೆ ಅಷ್ಟೇ ಬಾಂಗ್ಲಾದೇಶದಲ್ಲಿ ನಮ್ಮೆಲ್ಲರ ಕಣ್ಣು ಮುಂದೆ ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ, ಮಾರಣ ಹೋಮ ಆಯಿತು. ಪಾಕಿಸ್ತಾನದಲ್ಲಿ ಇವತ್ತು ಕೂಡ ಪಾಪ ಅಪ್ರಾಪ್ತ ಚಿಕ್ಕ ಹೆಣ್ಣು ಮಕ್ಕಳನ್ನ ಕಿಡ್ನಾಪ್ ಮಾಡ್ತಾರೆ, ಅವರನ್ನ ರೇಪ್ ಮಾಡಿ, ಬಲಾತ್ಕಾರ ಮಾಡಿ, ಮದುವೆಯಾಗಿ ಅವರನ್ನ ಒತ್ತಾಯಪೂರ್ವಕವಾಗಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡ್ತಾ ಇದ್ದಾರೆ. ಇದು ಸತತವಾಗಿ ನಡೀತಾನೆ ಇದೆ. ಇಂತಹ ಒಂದು ಧರ್ಮದ ಹಿನ್ನೆಲೆಯಿಂದ ಬಂದಂತ ನೀನು ಸಮೀರ್ ಮಹಮ್ಮದ್, ಹಿಂದೂ ಹೆಣ್ಣು ಮಗಳಾದ ಸೌಜನ್ಯಾಳಿಗೆ ನಾನು ನ್ಯಾಯ ಕೊಡಿಸ್ಬೇಕು ಅನ್ನುವ ರೀತಿ ಮುಖವಾಡ ಹಾಕ್ಕೊಂಡು ಕೋಟ್ಯಾಂತರ ಹಿಂದೂಗಳ ಆರಾಧ್ಯ ದೈವವಾಗಿರುವ ಶ್ರೀ ಧರ್ಮಸ್ಥಳ ಕ್ಷೇತ್ರದ ಮಂಜುನಾಥನ ಮೇಲಿರುವ ನಂಬಿಕೆಯನ್ನ ಹಿಂದೂಗಳಿಂದ ಒಡೆದು ಹಾಕುವ ವ್ಯವಸ್ಥಿತ ಷಡ್ಯಂತ್ರವನ್ನು ಮಾಡಿದ್ದೀಯ. ಒಂದ್ ಸ್ವಲ್ಪ ಎಕ್ಸ್ಟೆಂಟಿಗೆ ವರ್ಕೌಟು ಆಗಿದೆ, ಯಾಕಂದ್ರೆ ಹಿಂದೂಗಳು ಹಂಗಿದ್ದಾರೆ. ಅವತ್ತು ನಿನ್ನ ಪೂರ್ವಜರು ಏನು ಮಾಡಿದ್ರು? ಸುತ್ತಿಗೆ ತಗೊಂಡು, ಕೊಡ್ಲಿ ತಗೊಂಡು ಲಕ್ಷಾಂತರ ದೇವಸ್ಥಾನಗಳನ್ನ ಒಡೆದು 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 ಹಾಕಿದ್ರು. ಆದ್ರೆ ಇವತ್ತು ಮಾಡೋಕ್ಕಾಗಲ್ಲ. ಧರ್ಮಸ್ಥಳ ದೇವಸ್ಥಾನ ನೋಡೋಕ್ಕಾಗತ್ತ ಅಷ್ಟು ಸುಲಭವಾಗಿ? ಆಗಲ್ಲ. ಸೊ ಏನ್ ಮಾಡ್ಬೋದು? ದೇವಸ್ಥಾನದಲ್ಲಿ ಪೂಜೆ ಮಾಡೋರು, ದೇವಸ್ಥಾನದಲ್ಲಿ ನಂಬಿಕೆ ಇಟ್ಕೊಂಡವರು ಕಾಫಿರ್ರು. ಈಗ ದೇವಸ್ಥಾನ ಒಡೆಯಕ್ಕಾಗಲ್ಲ. ಏನು ಮಾಡ್ಬೋದು? ಅವರ ನಂಬಿಕೆಯನ್ನ ಒಡಿಬೋದು. ಒಳ್ಳೆ ಷಡ್ಯಂತ್ರ ಮಾಡಿದೀಯ, ಡೈರೆಕ್ಟಾಗಿ ಅವರ ನಂಬಿಕೆಯ ಮೇಲೆ ಪ್ರಹಾರ ಮಾಡಿದೀಯ. ಅಲ್ಲಪ್ಪ ಸಮೀರ್ ಅಹಮದ್, ನಿನಗೆ ನಿಜವಾಗಲೂ ಹೆಣ್ಣು ಮಕ್ಕಳ ಮೇಲೆ ಕಾಳಜಿ ಇದ್ರೆ, ನಿಮ್ಮದೇ ಧರ್ಮದಲ್ಲಿ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇಲ್ಲ, ಎಷ್ಟೊಂದು ದೌರ್ಜನ್ಯ ನಡೆಯುತ್ತೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಪ್ಪ. ಈ ಲವ್ ಜಿಹಾದ್ ಹೆಸರಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಹೆಣ್ಣು ಮಕ್ಕಳ ಕಗ್ಗೊಲೆ ನಡೀತಾ ಇದೆಯಲ್ಲ, ಸೂಟ್ ಕೇಸಲ್ಲಿ ತುಂಬೋದು, ಫ್ರಿಡ್ಜ್ ಒಳಗೆ ಹಾಕೋದು, ಅದ್ರ ಬಗ್ಗೆ ಮಾತಾಡಪ್ಪ. ಆದರೆ ನಿನ್ನ ಕಣ್ಣಿಗೆ ಅವೆಲ್ಲ ಕಾಣಲ್ಲ. ನಿನ್ನ ಕಣ್ಣಿಗೆ ಕಾಣೋದು ಕಾಫಿರರು ಪೂಜೆ ಮಾಡ್ತಾ ಇರುವಂಥ ಧರ್ಮಸ್ಥಳ ದೇವಸ್ಥಾನ, ಅದರ ಸುತ್ತ ನಡೆದಿರುವ ಘಟನೆ, ಅಲ್ಲಿರುವ ಷಡ್ಯಂತ್ರ. ಹಿಂದೂಗಳನ್ನ ದಾರಿ ತಪ್ಪಿಸಲು ನಿಂಗೊಂದು ಸ್ಪಷ್ಟವಾದ ಮಾರ್ಗ ಕಾಣ್ತಾ ಇದೆ, ಅದನ್ನ ಬಳಸ್ತಾ ಇದೀಯ ಸೌಜನ್ಯ ಹೆಸರಲ್ಲಿ. ಒಂದು ಹೆಣ್ಣು ಮಗಳ ಸಾವನ್ನ ಒಂದು ಧಾರ್ಮಿಕ ರಾಜಕೀಯ ದಾಳವಾಗಿ ಬಳಸ್ತಾ ಇದೀಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಲ್ಲಿ ನ್ಯಾಯಾಂಗ ಒಂದು ಪ್ರಮುಖ ಅಂಗ. ಅದಕ್ಕೆ ಶಕ್ತಿ ಇದೆ, ನಿಜವಾಗಲೂ ಶಕ್ತಿ ಇದೆ. ಸೌಜನ್ಯಳಿಗೆ ನ್ಯಾಯ ಕೊಡಿಸುವ ಶಕ್ತಿ ನ್ಯಾಯಾಂಗಕ್ಕಿದೆ. ಸೌಜನ್ಯಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಈ ಸಮೀರ ನೀನೇನೋ ನ್ಯಾಯ ಕೊಡಿಸ್ತೀಯ ಅಂತ ಯಾರಾದರೂ ಹಿಂದೂಗಳು ನಂಬಿಟ್ರೆ, ನಿನ್ನ ವಿಡಿಯೋ ನೋಡಿ ಓ ಸಮೀರ್ನಿಂದ ಸೌಜನ್ಯಗೆ ನ್ಯಾಯ ಸಿಕ್ಕಿಬಿಡ್ಬೋದು ಅಂತ ನಂಬಿದ್ರೆ ಅವರಂತ ದೊಡ್ಡ ಮೂರ್ಖರು ಮತ್ತೊಬ್ಬರಿಲ್ಲ. ಈ ಮಹಮ್ಮದ್ ಸಮೀರನಿಗೆ ಸೌಜನ್ಯಾಳಿಗೆ ನ್ಯಾಯ ಸಿಗುವುದಕ್ಕಿಂತ ಹೆಚ್ಚಾಗಿ ಪರಮ ದೈವ ಶ್ರೀ ಮಂಜುನಾಥ ಟಾರ್ಗೆಟ್ ಅನ್ನೋದನ್ನ ಹಿಂದೂಗಳೇನಾದರೂ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮಗಿಂತ ಶತ ಮೂರ್ಖರು ಮತ್ತೊಬ್ಬರಿಲ್ಲ. ಈ ಸೌಜನ್ಯಾಳ ಕೇಸ್ ವಿಚಾರ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸುಮ್ಮನೆ ನಡೀತಾ ಇಲ್ಲ. ಇದರ ಹಿಂದೆ ವ್ಯವಸ್ಥಿತವಾದ ಪಿತೂರಿ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ.
ಹೀಗೆ ಕೂತುವಾಗ ತನ್ನಷ್ಟಿಗೆ ನನಗೆ ಆ ನೆನಪಿಗೆ ಬಂದ ಹೆಸರುಗಳನ್ನು ನಾನು ಕೊಟ್ಟಿದ್ದೇನೆ. ತನ್ನಷ್ಟಿಗೆ ನನಗೆ ಆ ನೆನಪಿಗೆ ಬಂದ ಹೆಸರುಗಳನ್ನು ನಾನು ಕೊಟ್ಟಿದ್ದೇನೆ. ಇಂಥವರು ಇದರಲ್ಲಿ ಇದ್ದಾರೆ, ಅವರನ್ನು ತನಿಖೆ ಮಾಡಿ, ಅವರೇ ನನ್ನ ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು ಆ ಮಾತನ್ನು ನಾನು ಅವತ್ತು ಟಿವಿನಲ್ಲಿ ಅವತ್ತಿಂದ ಹೇಳ್ತಾ ಇದ್ದೇನೆ.
ಬ್ಯಾವರ್ಸಿ ಮಹೇಶ್ ಶೆಟ್ಟಿ ಅಕೌಂಟ್ಗೆ 49 ಲಕ್ಷ ರೂಪಾಯಿ ಬರುತ್ತೆ. ಇದು ಫಸ್ಟ್ ಟ್ರಾನ್ಸಾಕ್ಷನ್.
ನಾನು ಯಾವ ದೇವರಿಗೆ ಎದುರುವವನಲ್ಲ. ಅಲ್ಲಿ ಕಾನತ್ತೂರು, ಇಲ್ಲಿ ಧರ್ಮಸ್ಥಳ, ನನಗೆ ಯಾವುದು ಲೆಕ್ಕಕ್ಕೆ ಸಿಗುವುದಿಲ್ಲ. ಧರ್ಮಸ್ಥಳದಲ್ಲಿ ಅಣ್ಣಪ್ಪನಿಗೆ ಮಂಜುನಾಥನಿಗೆ ಕೈ ಮುಗಿದು ವೇಸ್ಟ್. JCB ತಂದು ಮಗ್ಚಲಿಲ್ಲ, ಆ ದೇವಸ್ಥಾನವನ್ನು ತೆಗಿಲಿಲ್ಲ.
ಬಟ್ ಇವನ್ ಯಾಕೆ ದುಡ್ಡು ಕೊಡಿಸ್ತೀನಿ ಅಂತವನೇ, ಏನ್ ಸಮಥಿಂಗ್ ರಾಂಗ್ ಅಲ್ಲ ಇಲ್ಲಿ ಅನ್ನುವಂಥ ಲೆಕ್ಕಾಚಾರ ಬಂತು. ಆ ಟೈಮ್ನಲ್ಲಿ ನನಗೆ ಸ್ಪಷ್ಟವಾಗಿ ಗೊತ್ತಾಗಿದ್ದೇನು ಅಂತಂದ್ರೆ, ಬಹುತೇಕ ಮಂದಿಗೆ ಆ ಸಂದರ್ಭದಲ್ಲಿ ಆ ಹೆಣ್ಮಗುಗ್ ನ್ಯಾಯ ಬೇಕಾಗಿರ್ಲಿಲ್ಲ, ಬದಲಿಗೆ ಇನ್ನೊಬ್ರ ವಿರುದ್ಧ ಏನೋ ಸಮಥಿಂಗ್ ಬೇಕಾಗಿತ್ತು.
ಇದನ್ನ ಅರ್ಥ ಮಾಡ್ಕೊಳ್ಳಿ. ತಪ್ಪು ಯಾರೇ ಮಾಡಿರಲಿ ಅವರಿಗೆ ಶಿಕ್ಷೆ ಆಗಬೇಕು, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಆದರೆ ಈ ಧರ್ಮಾಂಧ ರಾಜಕೀಯ ಷಡ್ಯಂತ್ರದಿಂದ ನಮ್ಮ ಮಂಜುನಾಥನ ಭಕ್ತಿಗೆ, ನಂಬಿಕೆಗೆ ಧಕ್ಕೆ ಆಗಬಾರ್ದು. ಹಿಂದೂಗಳೇ ಜಾಗೃತರಾಗಿ, ಜಾಗೃತರಾಗಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.